Smart Study Circle YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ಏಪ್ರಿಲ್ 26, 2024ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೂ ಕೆಳಗಡೆ ಲೈಕ್ ಬಟನ್ ಕಾಣ್ತಾ ಇದೆ, ತಪ್ಪದೆ ಎಲ್ಲರೂ ಈ ಒಂದು ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಕೆಳಗಡೆ ಲೈಕ್ ಬಟನ್ ಪ್ರೆಸ್ ಮಾಡಿ ನಮಗೆ ಒಂದು ಪ್ರೋತ್ಸಾಹಿಸಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಿಮಗೊಂದು ಮಾಹಿತಿ ಏನಂದ್ರೆ, ನಾಳೆ ಶನಿವಾರ, ಓಕೆ, ನಾಳೆ ಶನಿವಾರ ಹಾಗೂ ಭಾನುವಾರ ವಿಡಿಯೋಗಳು ಅಪ್ಲೋಡ್ ಆಗುವಂತಹ ಸಾಧ್ಯತೆ ಕಡಿಮೆ ಇರುತ್ತೆ. ಯಾಕಂದ್ರೆ ನಾನು ಊರಲ್ಲಿರಲ್ಲ. ಆಲ್ಮೋಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. ಅಲ್ಲಿ ಕೂಡ ಇದೊಂದು ಸಿಸ್ಟಮ್ ಅನ್ನ ತೆಗೆದುಕೊಂಡು ಹೋಗಿರ್ತೇನೆ. ಓಕೆ, ಸಾಧ್ಯವಾದಷ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಸೋಮವಾರದಿಂದ ವಿಡಿಯೋಗಳು ಆರಂಭ ಆಗುತ್ತೆ. ಓಕೆ, ಭಾರತದ ಮೊದಲ ಬಹುಪಯೋಗಿ ಹಸಿರು ಹೈಡ್ರೋಜನ್ ಪೈಲಟ್ ಪ್ರಾಜೆಕ್ಟ್ ಅನ್ನ ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಗಿದೆ? India's first multipurpose green hydrogen pilot project inaugurated in which state? ಉತ್ತರ ಆಪ್ಷನ್ 3, ಹಿಮಾಚಲ ಪ್ರದೇಶದಲ್ಲಿ. ಹಿಮಾಚಲ ಪ್ರದೇಶದ ಜಕ್ರಿಯಲ್ಲಿರುವಂತಹ 1500 ಮೆಗಾವ್ಯಾಟ್ ನತ್ಪಾ ಜಾಕ್ರಿ ಜಲವಿದ್ಯುತ್ ಕೇಂದ್ರದಲ್ಲಿ ತನ್ನ ಮೊದಲ ಬಹುಪಯೋಗಿ ಹಸಿರು ಹೈಡ್ರೋಜನ್ ಪೈಲಟ್ ಯೋಜನೆಯ ಉದ್ಘಾಟನೆಯೊಂದಿಗೆ ಭಾರತ ದೇಶವು ನವೀಕರಿಸಬಹುದಾದ ಶಕ್ತಿಯಲ್ಲಿ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಸಟ್ಲಜ್ ಜಲ ವಿದ್ಯುತ್ ನಿಗಮ್ ಅಥವಾ SJVN ನೇತೃತ್ವದ ಈ ಯೋಜನೆಯು ನವೀಕರಿಸಬಹುದಾದ ಇಂಧನ ಮೂಲಗಳ ಮೂಲಕ ಹಸಿರು ಜಲಜನಕವನ್ನು ಉತ್ಪಾದಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಆಮೇಲೆ ನಿನ್ನೆ ಕೇಳಿರುವಂತಹ ಪ್ರಶ್ನೆ, ಓಕೆ, ಏನಂದ್ರೆ ಮಲಪ್ರಭಾ ನದಿಯು ಯಾವ ನದಿಯ ಉಪನದಿಯಾಗಿದೆ ಅಂತ ಒಂದು ಏಪ್ರಿಲ್ 25ರ ವಿಡಿಯೋದಲ್ಲಿ ಪ್ರಶ್ನೆಯನ್ನು ಕೇಳಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಒಂದು ವಿದ್ಯಾರ್ಥಿಗಳು ಉತ್ತರವನ್ನು ನೀಡಿದ್ದೀರಿ. ಅದರಲ್ಲಿ ಒಬ್ಬರನ್ನ ಪ್ರೈಸ್ಗೆ ಆಯ್ಕೆ ಮಾಡಲಾಗಿದೆ. ಅವರು ಯಾರಂದ್ರೆ ನಾಗರಾಜ್. ಓಕೆ, ಇವರು ಈ ಒಂದು ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಈ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿದ್ರೆ ನಿಮಗೆ ಈ ಒಂದು ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಆಮೇಲೆ ಇಂದಿನ ಪ್ರಶ್ನೆ ಏಪ್ರಿಲ್ 26ರ ಪ್ರಶ್ನೆ ಸರಿಯಾಗಿ ಉತ್ತರ ನೀಡಿದವರಿಗೆ ಏಪ್ರಿಲ್ ಮಾಸಪತ್ರಿಕೆಯನ್ನ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ಬೇಗ ನಿಮ್ಮ ಉತ್ತರವನ್ನ ಕಾಮೆಂಟ್ ಮಾಡಿ. ಭಾರತದ ಅತ್ಯುನ್ನತ ಸಾಹಿತ್ಯ ಪುರಸ್ಕಾರ ಯಾವುದು? ಭಾರತದ ಅತ್ಯುನ್ನತ ಸಾಹಿತ್ಯ ಪುರಸ್ಕಾರ ಯಾವುದು? ನೋಡಿ, ಹಲವಾರು ಜನ ನಾವು ಈ ಇನಿಷಿಯೇಟಿವ್ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ವಿ ರೆಗ್ಯುಲರ್ ಆಗಿ ಕಮೆಂಟ್ ಮಾಡ್ತಾ ಇದ್ದೀರಿ. ಬಟ್ ಹೋಪ್ಸ್ ಕಳ್ಕೋಬೇಡಿ, ಯಾಕಂದ್ರೆ ಎಲ್ರಿಗೂ ಒಂದೇ ದಿನ ಅನೌನ್ಸ್ ಮಾಡೋಕ್ಕಾಗಲ್ಲ. ಈಗ ನಾವು ಇದನ್ನ ಸ್ಕೀಮನ್ನು ಸ್ಟಾರ್ಟ್ ಮಾಡಿ ಒಂದು 10 ದಿನ ಆಯಿತು. ಓಕೆ, ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇರೋ ಕಾರಣ ಎಲ್ರಿಗೂ ಒಂದು ಪ್ರೈಸ್ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ ಇರುತ್ತೆ. ಹಿಂಗಾಗಿ ಯಾರು ಬೇಜಾರಾಗಬೇಡಿ, ನಿಮ್ಮ ಒಂದು ಕ್ಯೂ ಕೂಡ ನಿಮ್ಮ ಒಂದು ಪಾಳೆ ಬಂದೇ ಬರುತ್ತೆ, ನಿಮಗೂ ಕೂಡ ಮ್ಯಾಗಝಿನ್ ಬರುತ್ತೆ. ಕಮೆಂಟ್ ಮಾಡ್ತಾ ಇರಿ, ರೆಗ್ಯುಲರ್ ಆಗಿ ಕಮೆಂಟ್ ಮಾಡ್ತಾ ಇರಿ. ವಿಶ್ವ ಬೌದ್ಧಿಕ ಆಸ್ತಿ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? When is the World Intellectual Property Day celebrated?
ಉತ್ತರ ಆಪ್ಷನ್ 2, ಏಪ್ರಿಲ್ 26. ವಿಶ್ವ ಬೌದ್ಧಿಕ ಆಸ್ತಿ ದಿನವನ್ನು ಪ್ರತಿ ವರ್ಷ ಏಪ್ರಿಲ್ 26ರಂದು ಪ್ರಪಂಚದಾದ್ಯಂತ ಆಚರಿಸಲಾಗುತ್ತದೆ. ಬೌದ್ಧಿಕ ಆಸ್ತಿಯ ಬಗ್ಗೆ ಜಾಗೃತಿ ಮೂಡಿಸುವುದು ಇದರ ಉದ್ದೇಶವಾಗಿದೆ. ಈ ದಿನವನ್ನ 1999ರಲ್ಲಿ ಸ್ಥಾಪನೆ ಮಾಡಲಾಯಿತು. ವಿಶ್ವ ಬೌದ್ಧಿಕ ಆಸ್ತಿ ಸಂಸ್ಥೆಯನ್ನ 1967ರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದರ ಪ್ರಧಾನ ಕಚೇರಿ ಸ್ವಿಟ್ಜರ್ಲೆಂಡ್ನ ಜಿನೇವಾದಲ್ಲಿದೆ. ಭಾರತ 1975ರಲ್ಲಿ ಈ ಸಂಸ್ಥೆಯ ಸದಸ್ಯತ್ವವನ್ನು ಪಡೆದುಕೊಂಡಿತು. ಈ ವರ್ಷದ ಥೀಮ್ ಏನಂದ್ರೆ IP and the SDGs ಅಥವಾ Sustainable Development Goals, Building Our Common Future with Innovation and Creativity ಅನ್ನುವುದು ಈ ವರ್ಷದ ಒಂದು ವಿಶ್ವ ಬೌದ್ಧಿಕ ಆಸ್ತಿ ದಿನದ ಥೀಮ್ ಅಥವಾ ವಿಷಯ ಆಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಅಂತಾರಾಷ್ಟ್ರೀಯ ಚರ್ನೋಬಿಲ್ ದುರಂತದ ಸ್ಮರಣಾರ್ಥ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? When is the International Chernobyl Disaster Remembrance Day observed? ಉತ್ತರ ಆಪ್ಷನ್ 1, ಏಪ್ರಿಲ್ 26. ಪ್ರತಿ ವರ್ಷ ಏಪ್ರಿಲ್ 26ರಂದು ಅಂತಾರಾಷ್ಟ್ರೀಯ ಚರ್ನೋಬಿಲ್ ದುರಂತದ ಸ್ಮರಣಾರ್ಥ ದಿನವನ್ನು ಆಚರಿಸಲಾಗುತ್ತದೆ. ಚರ್ನೋಬಿಲ್ ಪರಮಾಣು ದುರಂತದ ಸಂತ್ರಸ್ತರನ್ನು ಸ್ಮರಿಸಲು ಮತ್ತು ಈ ದುರಂತ ಘಟನೆಯ ಬಗ್ಗೆ ಜಾಗೃತಿ ಮೂಡಿಸಲು ಈ ದಿನವನ್ನು ಸಮರ್ಪಣೆ ಮಾಡಲಾಗಿದೆ. ಏಪ್ರಿಲ್ 26, 1986ರಂದು ಉಕ್ರೇನ್ನಲ್ಲಿನ ಚರ್ನೋಬಿಲ್ ಪರಮಾಣು ವಿದ್ಯುತ್ ಸ್ಥಾವರ, ಇದು ಹಿಂದೆ ಸೋವಿಯತ್ ಒಕ್ಕೂಟದ ಭಾಗ ಆಗಿತ್ತು. ಈ ಒಂದು ಪರಮಾಣು ವಿದ್ಯುತ್ ಸ್ಥಾವರ ಏಪ್ರಿಲ್ 26, 1986ರಂದು ಸ್ಫೋಟಗೊಂಡಿತು. ಬೃಹತ್ ವಿಕಿರಣಶೀಲ ಮೋಡವನ್ನ ವಾತಾವರಣಕ್ಕೆ ಬಿಡುಗಡೆ ಮಾಡಿತು. ಈ ದುರಂತವು ಸರಿಸುಮಾರು 8.4 ಮಿಲಿಯನ್ ಜನರನ್ನ ಹಾನಿಕಾರಕ ಪರಮಾಣು ವಿಕಿರಣಕ್ಕೆ ಒಡ್ಡಿತು. ವಿಕಿರಣಶೀಲ ಮಾಲಿನ್ಯವು ಸುತ್ತಮುತ್ತಲಿನ ಪ್ರದೇಶಗಳನ್ನು ಧ್ವಂಸಗೊಳಿಸಿತು. ಬೆಳೆಗಳು, ಸಸ್ಯಗಳು ಮತ್ತು ಮೂಲ ಸೌಕರ್ಯಗಳಿಗೆ ವ್ಯಾಪಕ ಹಾನಿಯನ್ನ ಉಂಟುಮಾಡಿತು. ಬೆಲಾರಸ್, ಉಕ್ರೇನ್ ಮತ್ತು ರಷ್ಯಾದಲ್ಲಿನ ಪೀಡಿತ ಪ್ರದೇಶಗಳು ಹೆಚ್ಚು ಇದರಿಂದ ಕಲುಷಿತಗೊಂಡವು. ಇದು ಮಾನವ ಆರೋಗ್ಯ ಮತ್ತು ಪರಿಸರಕ್ಕೆ ಗಂಭೀರ ಅಪಾಯವನ್ನು ಉಂಟುಮಾಡಿದೆ. ವರ್ಲ್ಡ್ ಎನರ್ಜಿ ಕಾಂಗ್ರೆಸ್ನ 26ನೇ ಆವೃತ್ತಿ ಎಲ್ಲಿ ಜರುಗಿದೆ? Where is the 26th edition of World Energy Congress being held? ಉತ್ತರ ಆಪ್ಷನ್ 2, ನೆದರ್ಲೆಂಡ್ನಲ್ಲಿ. Indian Renewable Energy Development Agency Limited ಇದರ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಪ್ರದೀಪ್ ಕುಮಾರ್ ದಾಸ್ ನೆದರ್ಲೆಂಡ್ನ ರೋಟರ್ ಡ್ಯಾಮ್ನಲ್ಲಿ ನಡೆದಿರುವಂತಹ ವಿಶ್ವ ಇಂಧನ ಕಾಂಗ್ರೆಸ್ನ ಒಂದು 26ನೇ ಆವೃತ್ತಿಯಲ್ಲಿ ಹೊಸ ಪರಸ್ಪರ ಅವಲಂಬನೆಗಳು, ನಂಬಿಕೆ, ಭದ್ರತೆ ಮತ್ತು ಹವಾಮಾನ ಸ್ಥಿತಿಸ್ಥಾಪಕತ್ವ ಎಂಬ ಪ್ಯಾನೆಲ್ ಚರ್ಚೆಯಲ್ಲಿ ಭಾಗವಹಿಸಿದ್ದಾರೆ.
2030ರ ವೇಳೆಗೆ 500 ಗಿಗಾವ್ಯಾಟ್ ಪಳೆಯುಳಿಕೆ ಅಲ್ಲದ ಇಂಧನ ಸಾಮರ್ಥ್ಯದ ಒಂದು ಸಾಮರ್ಥ್ಯವನ್ನ ಸಾಧಿಸುವ ಭಾರತದ ಮಹತ್ವಾಕಾಂಕ್ಷೆಯ ಗುರಿಯು ಹವಾಮಾನ ಬದಲಾವಣೆಯ ವಿರುದ್ಧದ ಜಾಗತಿಕ ಹೋರಾಟದಲ್ಲಿ ಭರವಸೆಯ ದಾರಿದೀಪ ಆಗಿದೆ ಅಂತ ಈ ಪ್ಯಾನೆಲ್ ಅಲ್ಲಿ ಅವರು ಹೇಳಿದ್ದಾರೆ. 2070ರ ವೇಳೆಗೆ ನಿವ್ವಳ ಶೂನ್ಯ ಹೊರಸೂಸುವಿಕೆಯನ್ನ ಸಾಧಿಸುವ ಭಾರತದ ಬದ್ಧತೆಯನ್ನ ಅವರು ಇಲ್ಲಿ ಎತ್ತಿ ತೋರಿಸಿದ್ದಾರೆ. ಶಾಂಘೈ ಸಹಕಾರ ಸಂಸ್ಥೆ SCOದ ರಕ್ಷಣಾ ಮಂತ್ರಿಗಳ ಸಭೆ ಎಲ್ಲಿ ನಡೆದಿದೆ? Where was the Shanghai Cooperation Organisation defence ministers meeting held? ಉತ್ತರ ಆಪ್ಷನ್ 4, ಕಜಾಕಿಸ್ತಾನ್ನಲ್ಲಿ. ಏಪ್ರಿಲ್ 26, 2024ರಂದು ಕಜಾಕಿಸ್ತಾನದ ಅಸ್ತಾನದಲ್ಲಿ ನಡೆದಿರುವಂತಹ ಶಾಂಘೈ ಸಹಕಾರ ಸಂಸ್ಥೆ ಅಥವಾ SCOದ ರಕ್ಷಣಾ ಮಂತ್ರಿಗಳ ಅಥವಾ ಡಿಫೆನ್ಸ್ ಮಿನಿಸ್ಟರ್ಗಳ ಸಭೆಯಲ್ಲಿ ಭಾರತದ ರಕ್ಷಣಾ ಕಾರ್ಯದರ್ಶಿ ಶ್ರೀ ಗಿರಿಧರ್ ಅರಮನೆ ಅವರು ಭಾಗವಹಿಸಿದ್ದರು. ಈ ಸಭೆಯಲ್ಲಿ ಎಲ್ಲ SCO ಸದಸ್ಯ ರಾಷ್ಟ್ರಗಳ ರಕ್ಷಣಾ ಮಂತ್ರಿಗಳು ಪ್ರೋಟೋಕಾಲ್ಗೆ ಸಹಿ ಹಾಕಿದರು. ಸಭೆಯ ನಂತರ ಜಂಟಿ ಸಂವಹನವನ್ನ ಹೊರಡಿಸಲಾಗಿದೆ. ಇದರಲ್ಲಿ SCO ರಕ್ಷಣಾ ಮಂತ್ರಿಗಳು ಇತರ ಉಪಕ್ರಮಗಳ ನಡುವೆ ಒಂದು ಭೂಮಿ, ಒಂದು ಕುಟುಂಬ, ಒಂದು ಭವಿಷ್ಯದ ಕಲ್ಪನೆಯನ್ನ ಅಭಿವೃದ್ಧಿಪಡಿಸಲು ಒಪ್ಪಿಕೊಂಡಿದ್ದಾರೆ. ಇದು ಪ್ರಾಚೀನ ಭಾರತೀಯ ತತ್ವವಾಗಿರುವಂತಹ ವಸುದೈವ ಕುಟುಂಬಕಂನಲ್ಲಿ ಬೇರೂರಿದೆ. ಒನ್ ಕನ್ನಡ ಬರೆಸ್ಗಳು. ಲತಾ ದೀನನಾಥ್ ಮಂಗೇಶ್ಕರ್ ಪ್ರಶಸ್ತಿಯನ್ನ ಯಾರು ಗೆದ್ದಿದ್ದಾರೆ? ನಟ ರಣದೀಪ್ ಹೂಡಾ. ಮತ್ತೊಂದು ವರ್ಷದ ಅವಧಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ನ ಡೆಪ್ಯೂಟಿ ಗವರ್ನರ್ ಆಗಿ ಯಾರನ್ನು ನೇಮಕ ಮಾಡಲಾಗಿದೆ? ಟಿ ರವಿಶಂಕರ್. ಉತ್ತರ ಪ್ರದೇಶದ ಯಾವ ಜಿಲ್ಲೆಯನ್ನ ಜೇನುತುಪ್ಪದ ನಗರ ಎಂದು ಕರೆಯಲಾಗುತ್ತದೆ? ಸಹರಾನ್ಪುರ. ಭಾರತೀಯ ಮನೋವಿಜ್ಞಾನದ ಪಿತಾಮಹ ಎಂದು ಯಾರನ್ನ ಕರೆಯಲಾಗುತ್ತದೆ? ಸುಧೀರ್ ಕಾಕರ್. ಇವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ನಿಧನರಾಗಿರುವಂತಹ ಸುಬ್ರಹ್ಮಣ್ಯ ಧಾರೇಶ್ವರ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದರು? ಯಕ್ಷಗಾನ. ಇವರು ಯಕ್ಷಗಾನದ ಭಾಗವತರಾಗಿದ್ದಾರೆ. ಕರ್ನಾಟಕದಲ್ಲಿ ಮೊದಲ ಹಂತದ ಲೋಕಸಭಾ ಚುನಾವಣೆ ಮತದಾನ ಯಾವ ದಿನದಂದು ನಡೆದಿದೆ? ಏಪ್ರಿಲ್ 26. ಮುಂದಿಂದು ಮೇ 7ರಂದು ಎರಡನೇ ಹಂತದ್ದು ಕರ್ನಾಟಕದಲ್ಲಿ ನಡೆಯಲಿದೆ. ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ ಡೈರೆಕ್ಟ್ ಆಗಿ ಮಾಸಪತ್ರಿಕೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಪಡ್ಕೊಳ್ಳಿ. ಆಮೇಲೆ ಈಗಾಗಲೇ ಅನೌನ್ಸ್ ಮಾಡಿರುವಂತೆ ಸ್ಯಾಟರ್ಡೆ ಅಂದ್ರೆ ಏಪ್ರಿಲ್ 27 ಹಾಗೂ ಏಪ್ರಿಲ್ 28ರಂದು ವಿಡಿಯೋಗಳು ಅಪ್ಲೋಡ್ ಆಗೋದು ಡೌಟ್ ಇರುತ್ತೆ. ಆಲ್ಮೋಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೇವೆ, ಯಾಕಂದ್ರೆ ನಾವು ಊರಲ್ಲಿ ಇರೋದಿಲ್ಲ. ಅಲ್ಲಿಯೂ ಕೂಡ ಈ ಒಂದು ಸಿಸ್ಟಮ್ ಅನ್ನು ತೆಗೆದುಕೊಂಡು ಹೋಗಿ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ. ಯಾರು ಗಾಬರಿ ಆಗಬೇಕಾಗಿಲ್ಲ. ಮತ್ತೆ ಸೋಮವಾರ ಓಕೆ ಏಪ್ರಿಲ್ 29ರಂದು ಮತ್ತೆ ವಿಡಿಯೋಗಳು ಆರಂಭ ಆಗಲಿವೆ. ಯಾವುದೇ ಕರೆಂಟ್ ಅಫೇರ್ಸ್ ಮಿಸ್ ಆಗಲ್ಲ, don't worry. ಯಾವುದೇ ಚಾನಲ್ಗಳಿಗೆ ನೀವು ಶಿಫ್ಟ್ ಆಗೋ ಅಗತ್ಯ ಇಲ್ಲ. ಮತ್ತೆ ಎಲ್ಲವನ್ನು ಕವರ್ ಮಾಡಿ ನಿಮಗೆ ಸೋಮವಾರ ಕೊಡಲಾಗುವುದು. ಧನ್ಯವಾದ.